ನಮಸ್ಕಾರ ಆತ್ಮೀಯರೇ, ನ್ಯೂಸ್ ಡೈರಿಗೆ ಸ್ವಾಗತ. ಬಿಗ್ ಬಾಸ್ ಆಟದ ಕಿಚ್ಚು ಈಗ ಶುರುವಾಗಿದೆ. ಇಷ್ಟು ದಿನ ಮುಖವಾಡ ಹಾಕೊಂಡು ಆಟ ಆಡ್ತಿದ್ದವರೆಲ್ಲ ಈಗ ಮುಖವಾಡ ಕಳಚಿ ಆಟಕ್ಕಿಳಿದಿದ್ದಾರೆ. ಪಾಸಿಟಿವ್ ನೆಗೆಟಿವ್ ಅನ್ನೋದೆಲ್ಲ ಈಗ ಒಂದೊಂದಾಗೆ ಹೊರ ಬೀಳ್ತಾ ಇದೆ. ಯಾರು ಇಷ್ಟು ದಿನ ಹೇಗಿದ್ರು ಈಗ ಹೇಗಾಗ್ತಿದ್ದಾರೆ ಅನ್ನೋದು ಕ್ಲಿಯರ್ ಕಟ್ ಆಗಿ ಗೊತ್ತಾಗ್ತಾ ಇದೆ. ಧನ್ರಾಜ್ ಇರಬಹುದು, ತ್ರಿವಿಕ್ರಮ್ ಇರಬಹುದು, ಚೈತ್ರ ಆಗಿರಬಹುದು, ಹಾಗೆ ಐಶ್ವರ್ಯ ಆಗಿರಬಹುದು. ಇವರೆಲ್ಲರೂ ಆಟದ ವೈಖರಿಯನ್ನ ತುಂಬಾ ಬದಲಿಸಿಕೊಂಡಿದ್ದಾರೆ. ನಾವು ರೆಬೆಲ್ ಆಗದೇ ಇದ್ರೆ ಮುಳುಗು ಹೋಗ್ತೀವಿ ಅನ್ನೋದು ತುಂಬಾ ಚೆನ್ನಾಗಿ ಗೊತ್ತಾಗಿದೆ. ಇದೇ ಕಾರಣಕ್ಕೆ ಎಲ್ಲರ ಮೇಲೆ ಎಗರೆಗರಿ ಬೀಳ್ತಿರೋದು. ಆದ್ರೆ ಇವರೆಲ್ಲರ ಮಧ್ಯೆ ದೊಡ್ಡದಾಗಿ ಸದ್ದು ಮಾಡ್ತಿರೋದು gothami ಮತ್ತು ugram manju. ಇಷ್ಟು ದಿನ ಗೆಳತಿ ಗೆಳತಿ ಅಂದ್ಕೊಂಡಿದ್ದವರ ಮಧ್ಯೆ ಬೆಂಕಿ ಬಿದ್ದಿದೆ. ಗೆಳೆಯನನ್ನ ಬಿಟ್ಟು ಗೆಳತಿ ಇರಲಿಲ್ಲ, ಗೆಳತಿ ಬಿಟ್ಟು ಗೆಳೆಯ ಇರ್ತಿರ್ಲಿಲ್ಲ. ಆದ್ರೆ ಬಿಗ್ ಬಾಸ್ ಮುಗಿಯೋದಕ್ಕೆ ಬರ್ತಿದ್ದಂತೆ ಬಿಗ್ ಬಾಸ್ ಮನೆಯ ಸಂಬಂಧಗಳಿಗೆಲ್ಲ ಕೊಳ್ಳಿ ಇಟ್ಟಿದ್ದಾರೆ. ಇಲ್ಲಿ ಯಾವುದೇ ಸಂಬಂಧಕ್ಕೂ ಬೆಲೆ ಇಲ್ಲ ಅನ್ನೋದನ್ನ ಮತ್ತೆ ಮತ್ತೆ ಪ್ರೂವ್ ಮಾಡಿದ್ದಾರೆ. ಎಷ್ಟು ದಿನ ತನ್ನ ಆಟ ಮರೆತು ಗೆಳತಿ ಗೆಳತಿ ಅಂತ ಓಡಾಡ್ತಿದ್ದ ಮಂಜುಗೆ ಸರಿಯಾಗಿ ಬರೆ ಬಿದ್ದಿದೆ. ಇದೆಲ್ಲದರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ನಮ್ಮ ಚಾನೆಲ್ನ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಆತ್ಮೀಯರೇ, ಇದು ಬಿಗ್ ಬಾಸ್ ಕನ್ನಡದ 11ನೇ ಸೀಸನ್. ಈ 11 ಸೀಸನ್ನಲ್ಲಿ ಕಿಚ್ಚ ಸುದೀಪ್ 1000 ಸಾರಿ ಹೇಳಿರಬಹುದು, ಬಿಗ್ ಬಾಸ್ ಮನೆಯಲ್ಲಿ ಸಂಬಂಧಗಳಿಗೆ ಬೆಲೆ ಇಲ್ಲ, ಸಂಬಂಧ ಬೆಳೆಸೋದಕ್ಕೆ ನೀವು ಬಿಗ್ ಬಾಸ್ ಮನೆಗೆ ಹೋಗಿಲ್ಲ, ಹೊರಗಡೆ ಹೋದ ಮೇಲೆ ಬೇಕಿದ್ರೆ ಸಂಬಂಧ ಬೆಳೆಸ್ಕೊಳ್ಳಿ, ಇಲ್ಲಿ ಎಲ್ಲರೂ ಗೇಮ್ ಆಡೋದಕ್ಕೆ ಬಂದವರು ಅಂತ. ಈ ಬಾರಿಯೂ ಈ ಮಾತನ್ನ 100 ಬಾರಿ ಹೇಳಿದ್ದಾರೆ. ಬಿಗ್ ಬಾಸ್ ಶುರುವಾದಾಗಲೇ ಈ ಮಾತನ್ನ ಹೇಳಿದ್ರು. ಆದ್ರೆ ಅದೆಷ್ಟು ಮಂದಿ ಸೀರಿಯಸ್ ಆಗಿ ತಗೊಂಡ್ರೋ ಇಲ್ವೋ ಗೊತ್ತಿಲ್ಲ. ಆದ್ರೆ ಮಂಜು ಮಾತ್ರ ಸೀರಿಯಸ್ ಆಗಿ ತೆಗೆದುಕೊಳ್ಳೇ ಇಲ್ಲ. ಗೆಳೆಯ ಗೆಳತಿಯನ್ನು ಸ್ನೇಹದಲ್ಲಿ ಬಿದ್ದು ತಮ್ಮ ಆಟವನ್ನೇ ಮರೆತು ಬಿಟ್ರು. ಇದಕ್ಕೆ ಈಗ ಸರಿಯಾಗಿ ಬೆಲೆ ತೆರ್ತಿದ್ದಾರೆ. ಆತ್ಮೀಯರೇ, ಲಾಯರ್ ಜಗದೀಶ್ ಬಿಗ್ ಬಾಸ್ನಿಂದ ಹೊರ ಹೋದಾಗ ರಿಯಲ್ ಎಂಟರ್ಟೈನರ್ ಅಂತ ಕಾಣಿಸಿದ್ದು ಇದೇ ugram manju. ಟಾಸ್ಕ್ ಅಂತ ಬಂದ್ರೆ ರಾಕ್ಷಸನಾಗ್ತಾ ಇದ್ರು, ಎಂಟರ್ಟೈನ್ಮೆಂಟ್ ಅಂತ ಬಂದ್ರೆ ಕಾಮಿಡಿಯನ್ ಆಗ್ತಾ ಇದ್ರು. ಇಂತಹದ್ದು ಇಲ್ಲ ಅನ್ನೋ ಮಾತಿಲ್ಲ, ಪ್ರತಿಯೊಂದರಲ್ಲೂ 100ಕ್ಕೆ 100ರಷ್ಟು ಶ್ರಮ ಹಾಕ್ತಾ ಇದ್ರು. ಆದ್ರೆ ಯಾವಾಗ ಗೆಳತಿಯರ ಸಂಘ ಕಟ್ಕೊಂಡ್ರು ಅಲ್ಲಿಗೆ ತಮ್ಮ ಆಟಕ್ಕೆ ಮಣ್ಣು ಹಾಕೊಂಡ್ರು. ಆತ್ಮೀಯರೇ, ಮಂಜು ಸರಿ ಇಲ್ಲ, ಮಂಜು ಎಲ್ಲರನ್ನ ತುಳಿತಾರೆ, ನಮ್ಮ ಮಾತಿಗೆ ಬೆಲೆಯನ್ನೇ ಕೊಡಲ್ಲ ಅಂತ ಮೋಕ್ಷಿತ ಹೊರ ಹೋದ್ರು. ಅವರ ಟೀಮ್ನಿಂದ ಬೇರಾದ್ಮೇಲೆ ಮಂಜು ಮೇಲೆ ಮಾಡಬಾರದ ಆರೋಪ ಮಾಡಿದ್ರು. ಆದ್ರೆ gothami ಮತ್ತು ಮಂಜು ಮಾತ್ರ ಯಾವುದಕ್ಕೂ ಕ್ಯಾರೆ ಅಂದಿರ್ಲಿಲ್ಲ. ನಮ್ಮ ಗೆಳೆಯ ಗೆಳತಿ ಅನ್ನೋ ಸಂಬಂಧ ಬಿಗ್ ಬಾಸ್ಗೆ ಮಾತ್ರ ಸೀಮಿತ ಅಲ್ಲ, ಬಿಗ್ ಬಾಸ್ ಮುಗಿದ ಮೇಲೂ ಹೀಗೆ ಇರುತ್ತೆ ಅಂತ ಉದ್ದ ಡೈಲಾಗ್ ಹೊಡೆದ್ರು. ಆದ್ರೆ ಈಗ ಏನಾಯ್ತು? gothami ಅಸಲಿ ಆಟ ಶುರು ಮಾಡಿದ್ದಾರೆ. ಕ್ಯಾಪ್ಟನ್ ಆಗಿದ್ದೇ ಆಗಿದ್ದು ಅಸಲಿ gothami ಹೊರಬರ್ತಿದ್ದಾರೆ. ಗೆಳೆಯ ಗೆಳತಿ ಅನ್ನೋ ಸಂಬಂಧಕ್ಕೆ ಎಳ್ಳು ನೀರು ಬಿಟ್ಟಿದ್ದಾರೆ, ಅದು ಸಹ ನಾಮಿನೇಟ್ ಮಾಡೋ ಮೂಲಕ. ಈ ವಾರ ನಾಮಿನೇಟ್ ಆಗದೆ ಉಳ್ಕೊಂಡಿದ್ದು ನಾಲ್ಕೇ ನಾಲ್ಕು ಜನ ಮಾತ್ರ, ಒಂದು ಐಶ್ವರ್ಯ, ಸುರೇಶ್, ಮಂಜು, ಮೋಕ್ಷಿತ. ಹೀಗಾಗಿ ಕ್ಯಾಪ್ಟನ್ ಆಗಿದ್ದ gothami ಈ ನಾಲ್ವರಲ್ಲಿ ಒಬ್ಬರನ್ನ ಡೈರೆಕ್ಟ್ ನಾಮಿನೇಷನ್ ಮಾಡಬೇಕಿತ್ತು. ಆಗ ಮೊದಲು ಮಾಡಿದ್ದು ಮೋಕ್ಷಿತಾರನ್ನ, ಬಳಿಕ ಮಾಡಿದ್ದೆ ಉಗ್ರ ಮಂಜೂರನ್ನ. ಗೌತಮಿಯ ನಡೆ ನೋಡಿ ಇಡೀ ಮನೆ ಕಂಗಾಲಾಗಿದೆ.
ಗೆಳತಿಯೇ ಗೆಳೆಯನಿಗೆ ಗುಂಡಿ ತೋಡುದ್ಲ ಅನ್ನೋ ರೀತಿ ಎಲ್ಲರೂ ಕಕ್ಕಾಬಿಕ್ಕಿ ಆಗ್ಬಿಟ್ಟಿದ್ದಾರೆ. ಆತ್ಮೀಯರೇ, gothami ಮಂಜೂರನ್ನ ನೇರ ನಾಮಿನೇಟ್ ಮಾಡಿದ್ದನ್ನ ನೋಡಿ ugram manju ಶಾಕ್ ಆಗಿದ್ದಾರೆ. ಆದರೆ ಈ ವೇಳೆ gothami ಕೊಟ್ಟ ಕಾರಣ ನಿಜಕ್ಕೂ ಮೆಚ್ಚಲೇಬೇಕು ಬಿಡಿ. ಯಾಕಂದ್ರೆ ಮಂಜು ಡಾಮಿನೇಟ್ ಮಾಡ್ತಾರೆ, ಕ್ಯಾಪ್ಟನ್ ಆಗಿ ನಾನಿದ್ರು ನನ್ನ ಧ್ವನಿಗಿಂತ ನಿಮ್ಮ ಧ್ವನಿ ಜಾಸ್ತಿ ಇರುತ್ತೆ, ಎಲ್ಲೋ ನನ್ನನ್ನೇ ಸೈಡ್ ಲೈನ್ ಮಾಡ್ತೀರಿ, ಮೋಕ್ಷಿತಾ ಹೇಳಿದ್ದೇ ಸರಿ, ನೀವು ಸರಿ ಅನ್ನೋದನ್ನೇ ಪದೇ ಪದೇ ಸಮರ್ಥಿಸಿಕೊಳ್ತೀರಾ ಅಂತ ಮಂಜೂರನ್ನ ನಾಮಿನೇಟ್ ಮಾಡಿದ್ದಾರೆ. ಇಷ್ಟೇ ಆದರೆ ಪರವಾಗಿಲ್ಲ, ಇನ್ನು ಮೇಲೆ ಈ ಗೆಳೆಯ ಗೆಳತಿ ಅನ್ನೋ ಸಂಬಂಧಕ್ಕೆ ಫುಲ್ ಸ್ಟಾಪ್ ಇಡ್ತೀನಿ ಅಂತಾನೂ ಹೇಳಿದ್ದಾರೆ. ಅಲ್ಲಿಗೆ ಗೌತಮಿಯ ಅಸಲಿ ಆಟ ಶುರುವಾಯಿತು ಅನ್ನೋದು ಪಕ್ಕ ಆಯಿತು. ಆತ್ಮೀಯರೇ, gothami ವಿಷಯದಲ್ಲಿ ಮಂಜು ನಿಜಕ್ಕೂ ಗ್ರೇಟ್ ಅನ್ಸುತ್ತೆ. ತಮ್ಮ ಆಟವನ್ನ ಹಾಳು ಮಾಡಿಕೊಂಡು ಗೌತಮಿಯನ್ನ ಗೆಲ್ಲಿಸೋದಕ್ಕೆ ಅದೆಷ್ಟು ಬಾರಿ ಸರ್ಕಸ್ ಮಾಡಿದ್ದಾರೆ. gothami ಗೆದ್ದಾಗ ತಾನು ಗೆದ್ದಿದ್ದಕ್ಕಿಂತ ಹೆಚ್ಚು ಸಂಭ್ರಮ ಪಟ್ಟಿದ್ದಾರೆ. ಕಳೆದ ಬಾರಿಯ ಕ್ಯಾಪ್ಟನ್ಸಿ ಟಾಸ್ಕ್ನಲ್ಲಿ ಶಿಶಿರ್ ಜೊತೆ ಆಡಿ gothami ಗೆದ್ದಿದ್ದು ಬಿಟ್ಟರೆ ಬೇರೆ ಯಾವ ಟಾಸ್ಕ್ನಲ್ಲಿ ಏಕಾಂಗಿಯಾಗಿ ಆಡಿ ಗೆದ್ದಿದ್ದೇ ಇಲ್ಲ. ಎಲ್ಲ ಜೋಡಿ ಟಾಸ್ಕ್ನಲ್ಲಿ ಅಲ್ಪ ಸ್ವಲ್ಪ ಗೆದ್ದಿದ್ದು, ಅದು ಸಹ ಮಂಜು ಕುತಂತ್ರದಿಂದಲೇ, ಮಂಜು ಮಾಡ್ತಾ ಇದ್ದ ಫೇವರಿಸಮ್ನಿಂದಲೇ. 80 ದಿನ ಬಿಗ್ ಬಾಸ್ ಮನೆಯಲ್ಲಿ ಉಳ್ಕೊಳ್ಳೋದಕ್ಕೆ ಗೆಳೆಯ ಬೇಕಿತ್ತು. ಈಗ ಬಿಗ್ ಬಾಸ್ ಮುಗಿತಾ ಬರ್ತಿದ್ದಂತೆ ಯಾವ ಸಂಬಂಧವೂ ಬೇಡವಾಗಿ ಹೋಯಿತು. ಆತ್ಮೀಯರೇ, ಮೋಕ್ಷಿತಾ ಇವರ ಟೀಮ್ನಿಂದ ಹೊರ ಹೋದ್ಮೇಲೆ ಸಖತ್ ರೆಬೆಲ್ ಆಗಿದ್ದಾರೆ. ಈ ವಾರ ಮೋಕ್ಷಿತಾ ನಾಮಿನೇಟ್ ಆಗೇ ಇರಲಿಲ್ಲ. gothami ನೇರ ನಾಮಿನೇಟ್ ಮಾಡೋದ್ರಿಂದ ಮಾತ್ರ ನಾಮಿನೇಟ್ ಆಗಿದ್ದು. ಯಾಕಂದ್ರೆ ಮೋಕ್ಷಿತಾ ಇಡೀ ಮನೆಯಲ್ಲಿ ಕಾಣಿಸ್ಕೊಳ್ತಿದ್ದಾರೆ, ಎಲ್ಲರ ಜೊತೆಗೂ ಬೆರೀತಿದ್ದಾರೆ. ಇದು ಗೌತಮಿಗೆ ಕ್ಲಿಯರ್ ಆಗಿ ಗೊತ್ತಾಗಿದೆ. ನಾನು ಇನ್ಮೇಲೆ ಹೀಗಾಗದಿದ್ರೆ ನನ್ನ ಆಟಕ್ಕೆ ಕುತ್ತು ಬರುತ್ತೆ ಅನ್ನೋದು ಗೊತ್ತಾದಂತಿದೆ. ಆದರೆ ಇಲ್ಲಿ ಹರಕೆ ಕುರಿಯಾಗಿದ್ದು ಮಾತ್ರ ಮಂಜು. ಇಷ್ಟು ದಿನ ಗೆಳತಿ ಅಂತ ಗೆಳತಿಗಾಗಿ ಮಾಡಿದ್ದ ತ್ಯಾಗಕ್ಕೆ ತಕ್ಕ ಪ್ರತಿಫಲ ಅನುಭವಿಸ್ತಿದ್ದಾರೆ. ಆತ್ಮೀಯರೇ, 2 ವಾರದ ಹಿಂದೆ ಸುದೀಪ್ ಸಹ ಮಂಜುಗೆ ಸಲಹೆ ಕೊಟ್ಟಿದ್ರು, ನೀವು ಗೌತಮಿಯನ್ನ ಮೆಚ್ಚಿಸೋದ್ರಲ್ಲೇ ಇರಿ ಅಂತ. ಆದರೆ ಮಂಜು ಮಾತ್ರ ಇದ್ಯಾವುದನ್ನು ಅರ್ಥ ಮಾಡ್ಕೊಳ್ಳಿಲ್ಲ. ಇನ್ನೂ ಟೈಮ್ ಇದೆ, ಮಂಜು ಕಮ್ಬ್ಯಾಕ್ ಮಾಡಿದ್ರೆ ನಿಜಕ್ಕೂ ಫೈನಲ್ನಲ್ಲಿ ಗೆಲ್ಲಬಹುದು. ನೋಡೋಣ, ಒಬ್ಬೊಬ್ಬರ ಅಸಲಿ ಮುಖ ಈಗೀಗ ಹೊರಬೀಳ್ತಾ ಇದೆ, ಮತ್ತೇನಾಗುತ್ತೆ ಅಂತ. ಆತ್ಮೀಯರೇ, ನಿಮಗೆ gothami ಮಾಡಿದ್ದು ನಿಜಕ್ಕೂ ಸರಿ ಅನ್ನಿಸ್ತಾ? ನಿಜಕ್ಕೂ ಮಂಜುನಿಂದಾಗಿ gothami ಸೈಡ್ ಲೈನ್ ಆಗ್ತಿದ್ರ? ನಿಮಗೇನ್ ಅನ್ಸುತ್ತೆ ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.